ಏನಿದು 5,000 ರೂಪಾಯಿ ಶಾರ್ಟೇಜ್ ಬರ್ತಿದೆಯಲ್ಲ, ಎಲ್ಲೋಯ್ತು? ಓಹೋ ಹೋ, ನನ್ನ ಬಾಮೈದ ಸಾಹೇಬರು ಕೊಟ್ಟಿದ್ನಲ್ವಾ, ಮೊದಲು ಅವನಿಗೆ ಫೋನ್ ಮಾಡಿ ದುಡ್ಡು ವಾಪಸ್ ಕೊಡು ಅಂತ ಕೇಳಬೇಕು, ಇಲ್ಲ ಅಂದರೆ ಕೊಡಲ್ಲ. ಈ ಸಂಬಂಧದಲ್ಲೇ ಮೊದಲು ಮೋಸ ಮಾಡೋದು. ಹೌದು, ನನ್ನ ಮಗ ಕಾಸು ಕೇಳ್ತೀನಿ ಅಂದ್ಬಿಟ್ಟು ಸ್ವಿಚ್ ಆಫೇ ಮಾಡ್ಬಿಟ್ಟು ಅವನು. ಇನ್ನು ಯಾರ್ಯಾರು ಬರಬೇಕಪ್ಪ ನೋಡೋಣ ಒಂದು ನಿಮಿಷ.
ಇಲ್ಲಪ್ಪ, ಈ ಮುಂಡೆ ಮಗನ ಇಡೀ ಪಾರ್ಕೆಲ್ಲ ಹುಡ್ಕಾಡ್ಬಿಟ್ಟೆ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ. ಅಯ್ಯೋ, ಅಲ್ಲ, ಈ ಪಾರ್ಕಲ್ಲಿ ವಾಸ್ತು ಗೀಸ್ತು ದೋಷ ಇದೆ ಅಂತ ಪಾರ್ಕ್ನ ಏನಾದರೂ ಬದಲಾಯಿಸ್ಬಿಟ್ನಾ ಏನು ಕತೆ? ಅಯ್ಯ ದೇವ್ರೆ, ಇಲ್ಲೇ ಇದ್ದಾನೆ, ಏನೋ ಬರಿತಾ ಬೇರೆ ಕೂತಿದ್ದಾನೆ. ಫ್ರೀಲಾನ್ಸ್ ಗುಮಾಸ್ತ ಗಿಮಾಸ್ತ ಏನಾದ್ರು ಆಗ್ಬಿಟ್ಟ ಇವನು. ಮಾಮ ಅಂಕಲ್, ಒಂದು ಸ್ವಲ್ಪ ಜಾಗ ಕೊಡಿ. ಸಾರ್ ನಮಸ್ಕಾರ.
ನಮಸ್ಕಾರ. ಓ, ನೀವು ಮನೋಜ್ ಅವ್ರ ಬ್ರದರ್ ಅಲ್ವಾ?
ಹೌದೌದು, ಏನು ಮಾಡೋಕ್ಕಲ್ಲ, ಕರ್ಮ ಹಂಗಾಗ್ಬಿಟ್ಟಿದೆ ನಮ್ಮ ಜನನ.
ಬನ್ನಿ ಬ್ರೋ, ಕೂತ್ಕೊಳ್ಳಿ. ಹೇಗಿದ್ದೀರಾ?
ಓಹ್, ನನಗೇನು, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಓ, ಚೆನ್ನಾಗಿರ್ಲೇಬೇಕು, ತಣ್ಣಗೆ ನೆರಳು ಕೆಳಗೆ ಕೂತ್ಬಿಟ್ಟಿದ್ದೀರಾ. ಅಲ್ಲಂಗೆ ಏನೋ ಬರ್ಕೋತಾ ಇದ್ದೀರಾ, ಏನು ಸಮಾಚಾರ?
ಅಯ್ಯೋ, ಅದು ನಾನು ಬಡ್ಡಿಗೆ ದುಡ್ಡು ಕೊಡ್ತೀನಲ್ಲ, ಅದ್ರ ಲೆಕ್ಕ ಬರೀತಾ ಇದ್ದೆ ಅಷ್ಟೇ.
ಹಾಂ,
ತಗೋಬೇಕಾದ್ರೆ ತುಂಬ ವಿನಯದಿಂದ ಬಂದು ಇಸ್ಕೊಳ್ತಾರೆ, ಆಮೇಲೆ ಭೂಮಿ ಮೇಲೆ ಇದಾರೋ ಇಲ್ವೋ ಅಂತ ನಮಗೆ ಡೌಟ್ ಆಗುತ್ತೆ. ವಸೂಲಿ ಮಾಡೋದಂತೂ ತುಂಬ ಕಷ್ಟ.
ಹೌದೌದು, ನಿಜಾನೇ. ನಮ್ಮಣ್ಣ ಹೇಳ್ತಾ ಇದ್ದ ನೀವು ಬಡ್ಡಿಗೆ ದುಡ್ಡು ಕೊಡ್ತೀರಾ ಅಂತ. ಮತ್ತೆ ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ಪರವಾಗಿಲ್ಲ. ಹೌದು, ನಿಮ್ಮ ಕಾರು ಹೋಯ್ತಾ? ಇನ್ಮೇಲೆ ನೀವು ಈ ಪಾರ್ಕಲ್ಲೇ ಠಿಕಾಣಿ. ಏನು ಬ್ರದರ್, ಮನ್ಸಲ್ಲೇ ಏನೋ ಶಾಪ ಹಾಕೋತಾ ಇದ್ದೀರಾ?
ಅದು ಬಿಡಿ, ಅದು ಅಕಸ್ಮಾತ್ ನನ್ನ ಹತ್ರ ಕಾರ್ ಇಲ್ಲ ಅಂತಂದ್ರೂ ಏನೋ ಬೇರೆ ಯಾವುದೋ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಅಲ್ಪ ಸ್ವಲ್ಪ ಸಂಪಾದನೆ ಮಾಡ್ಕೋತೀನಿ. ನನಗೆ ಅದು ನಿಮ್ಮ ಹತ್ರ ಏನೋ ಒಂದು ಕೇಳೋಣ ಅಂತ ಬಂದೆ, ಕೇಳಲ್ಲ?
ಹೇಳಿ ಬ್ರದರ್.
ಏನಿಲ್ಲ, ನಾನು ಕಾರ್ ತಗೊಳ್ಳೋದಕ್ಕೆ ನನಗೊಂದು 4 ಲಕ್ಷ ಬೇಕಾಗಿತ್ತು.
ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲಿ ಬರಬೇಕು ಬ್ರದರ್?
ನೀವು ತುಂಬ ದೊಡ್ಡ ರೇಂಜಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂತ ನಮ್ಮ ಅಣ್ಣ ಹೇಳ್ತಾ ಇದ್ದ, ಅವನಿಗೂ ನೀವು ದುಡ್ಡು ಕೊಟ್ಟಿದ್ದೀರಂತೆ.
ಹೌದು, ಕೊಟ್ಟೆ.
ಹಂಗಂದ್ರೆ ಆ ದುಡ್ಡನ್ನ ನೀವೇನಾ ಕೊಟ್ಟಿದ್ದು?
ಹೌದು ಬ್ರದರ್, ಒಂದು 4-5 ತಿಂಗಳು ಮುಂಚೆ ಒಂದು 20,000 ರೂಪಾಯಿ ಬೇಕು ಅಂತ ಕೇಳ್ದ, ಕೊಟ್ಟೆ. ಅದನ್ನು ವಸೂಲಿ ಮಾಡೋದಕ್ಕೆ ಇಡೀ ಬೆಂಗಳೂರನ್ನೇ ಸುತ್ತಾಡ್ಸ್ಬಿಟ್ಟ. ಕೊನೆಗೆ ನಿಮ್ಮ ಅತ್ತಿಗೆ ಬಂದದನ್ನು ಕ್ಲಿಯರ್ ಮಾಡಿದ್ರು.
ಅಲ್ಲ ಅಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಇವಾಗ ರೀಸೆಂಟಾಗಿ ಒಂದು 4 ಲಕ್ಷ ಕೊಟ್ರಲ್ಲ ಅದು.
ಇಲ್ಲ ಬ್ರದರ್, ನಿಮ್ಮ ಅಣ್ಣನ ಲಿಮಿಟ್ ಏನಿದ್ರು 10,000 20,000 ರೂಪಾಯಿ ಅಷ್ಟೇ. ನಾನು 4 ಲಕ್ಷ ರೂಪಾಯಿ ಯಾರಿಗೂ ಕೊಟ್ಟಿಲ್ಲ. 1 ಲಕ್ಷ ರೂಪಾಯಿ ಮೇಲೆ ನಾನು ಯಾರಿಗೂ ಕೊಡೋದೇ ಇಲ್ಲ ಬ್ರದರ್. ನನ್ನ ಬಿಸ್ನೆಸ್ ಲಿಮಿಟೇ ಅಷ್ಟು. ಹೌದು, ನನ್ನ ಹತ್ರ ದುಡ್ಡು ತೊಗೊಂಡಿದ್ದೀನಿ ಅಂತ ನಿಮ್ಮ ಬ್ರದರ್ ಏನಾದ್ರು ನಿಮ್ಮ ಹತ್ರ ಹೇಳಿದಾರಾ?
ಇಲ್ಲ, ಅಂದರೆ ನಮ್ಮಣ್ಣನ ಹತ್ರ ಹಿಂಗೆ ಮಾತಾಡ್ತಾ ಇರ್ಬೇಕಾರೆ ಅವ್ನು ಯಾರ ಹತ್ರನೋ ಸಾಲ ತೊಗೊಂಡಿದ್ದೀನಿ ಅಂತ ಹೇಳ್ದ. ನಾನು ನೀವೇ ಅಂತ ಅನ್ಕೊಂಡು ನಿಮ್ಮ ಹತ್ರಕ್ಕೆ ಬಂದ್ಬಿಟ್ಟೆ. ಇರಲಿ ಬಿಡಿ, ಪರವಾಗಿಲ್ಲ. ಅದೇನೋ ಲೆಕ್ಕ ಬರ್ಕೋತಾ ಇದ್ರಿ, ಬರ್ಕೊಳ್ಳಿ. ನನಗೆ ಬೇರೆದೊಂದು ಲೆಕ್ಕ ಇದೆ ಬಗೆಹರಿಸೋದಕ್ಕೆ, ನಾನಿನ್ನು ಬರ್ತೀನಿಪ್ಪ. ಮನೋಜ, ಸಿಕ್ಕಾಕೊಂಡೆ ಕಣ ಸರಿಯಾಗಿ ನನ್ನ ಕೈಯಲ್ಲಿ. ಸುಳ್ಳು ಬೊಗಳ್ತೀಯ ಸುಳ್ಳು. ಇವತ್ತು ನೋಡ್ತಾರೋ ಇದೇ ನಿನಗೆ ಮಾಂಜಗಳು.
Aase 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 Aase.